ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ಅವರಿಗೆ ಹಣ ಆಸ್ತಿ ಮೇಲೆ ಮಾತ್ರ ಆಸೆ, ನಿಮ್ಮ ಮೇಲೆ ಅಲ್ಲ. ಸಂಸಾರದಲ್ಲಿ ಪರಸ್ಪರ ಪ್ರೀತಿ, ವಿಶ್ವಾಸ ಮತ್ತು ನಂಬಿಕೆ ಇದ್ದರೆ ಮಾತ್ರ ನೆಮ್ಮದಿಯಿಂದ ಇರಲು ಸಾಧ್ಯ. ಮದುವೆ ಅನ್ನುವ ಮೂರು ಅಕ್ಷರದ ಬಂಧನದಲ್ಲಿ ಒಮ್ಮೆ ಸಿಲುಕಿದರೆ ಮತ್ತೆ ಅದರಿಂದ ಹೊರಗೆ ಬರುವುದು ಅಷ್ಟು ಸುಲಭವಾದ ಮಾತಲ್ಲ. ವಿವಾಹವಾಗಲು ಬಯಸುವವರು ತಮ್ಮ ಜೀವನ ಸಂಗಾತಿಯ ಆಯ್ಕೆ ಬಗ್ಗೆ ತುಂಬ ಎಚ್ಚರಿಕೆ ವಹಿಸಬೇಕು. ಹೆಣ್ಣಾಗಿರಬಹುದು ಅಥವಾ ಗಂಡಾಗಿರಬಹುದು. ಈ ಸಮಯದಲ್ಲಿ ಇಬ್ಬರು ತಮ್ಮ ಜೀವನದ ನಿರ್ಧಾರದಲ್ಲಿ ಸ್ವಲ್ಪ ಎಡವಿದರೂ ಅದನ್ನು ಜೀವನ ಮಾಡಿ ಅನುಭವಿಸಿಕೊಂಡು ಹೋಗಬೇಕಾಗುತ್ತದೆ. ಹಾಗಾಗಿ ಈ ಸಮಯದಲ್ಲಿ ಎಚ್ಚರಿಕೆಯ ಹೆಜ್ಜೆ ಇಡುವುದು ಅತ್ ಅತ್ಯಗತ್ಯ. ಆದರೆ ಎಲ್ಲ ಜೀವನದಲ್ಲಿ ಕೂಡ ಸಮಸ್ಯೆ ಕಂಡು ಬರುತ್ತದೆ ಎಂದು ಹೇಳಲು ಬರುವುದಿಲ್ಲ. ಕೆಲವರು ಜೀವನದಲ್ಲಿ ಯಶಸ್ಸು ಕೂಡ ಕಾಣುವವರು. ಹೀಗಾಗಿ ಮದುವೆ ಬಗ್ಗೆ ಹೆಚ್ಚು ಅವಸರಿಸದೆ ಸೂಕ್ತ ನಿರ್ಧಾರಕ್ಕೆ ಬರಬೇಕು. ಒಂದು ವೇಳೆ ಹಿರಿಯರು ನಿಮ್ಮ ಮೇಲೆ ಒತ್ತಡ ಹೇರುತ್ತಿಲ್ಲದಿದ್ದರೂ ಅವರನ್ನು ಸಮಾಧಾನಿಸಿಕೊಂಡು ಹೋಗಬೇಕು. ಯಾಕೆಂದರೆ ಮದುವೆ ಬಳಿಕ ಕೆಲವು ದಿನಗಳವರೆಗೆ ಸಂತಸದಿಂದ ಇರುವ ಜೋಡಿಗಳು ಆಮೇಲೆ ಕ್ರಮೇಣವಾಗಿ ಸಣ್ಣ ಸಣ್ಣ ವಿಚಾರಗಳಿಗೂ ಜಗಳ ಶುರು ಮಾಡಿಕೊಳ್ಳುತ್ತಾರೆ. ಇಲ್ಲಿಂದ ಶುರುವಾಗುವ ಮಾತಿನ ದಾಳಿ ಕೊನೆಗೆ ಸಂಸಾರದಲ್ಲಿ ಅಲ್ಲೋಲ ಕಲ್ಲೋಲವಾಗಿ ಬಿಡುತ್ತದೆ. ಅಲ್ಲದೆ ಇಬ್ಬರ ನಡುವೆಯೂ ವೈಮನಸ್ಸುಗಳನ್ನು ಉಂಟಾಗಿ ಬೇರೆ ಬೇರೆಯಾಗಿರುವ ಎಷ್ಟೋ ಉದಾಹರಣೆಗಳು ನಮ್ಮ ಕಣ್ಣ ಮುಂದೆಯೇ ಇದೆ. ಸಣ್ಣ ಸಣ್ಣ ವಿಚಾರಕ್ಕೂ ಜಗಳ. ಮದುವೆ ಮುನ್ನ ಸರಿಯಾಗಿ ಇದ್ದ ಜೋಡಿಗಳು ದಿನ ಕಳೆದಂತೆ ಒಬ್ಬರ ಮೇಲೆ ಇನ್ನೊಬ್ಬರಿಗೆ ಬೇಜಾರದ ಭಾವನೆ, ಸಂಪೂರ್ಣವಾಗಿ ಆಸಕ್ತಿ ಕಳೆದುಕೊಳ್ಳುವುದು, ಆಗಾಗ ಅರ್ಥವಿಲ್ಲದೆ ಜಗಳವಾಡುವುದು, ಮೈಮನಸ್ಸು ಇವೆಲ್ಲ ಸಮಸ್ಯೆಗಳು ಕಂಡು ಬರಲು ಶುರುವಾಗುತ್ತದೆ. ಒಟ್ಟಾರೆ ಆಗಿ ಹೇಳುವುದಾದರೆ ಈಗಿನ ಕಾಲದಲ್ಲಿ ಹಳೆಯ ಕಾಲದವರ ರೀತಿ ಕೊನೆಯವರೆಗೂ ಒಟ್ಟಾಗಿ ಜೊತೆಯಾಗಿ ಬಾಳುತ್ತೇನೆ ಎನ್ನುವ ನಂಬಿಕೆ ಬಹುತೇಕರಿಗೆ ಇರುವುದಿಲ್ಲ. ಹಣ ಕೇಳುವುದು ಹಾಗೂ ಅರ್ಥವಿಲ್ಲದ ವಿಷಯಕ್ಕೆ ಖರ್ಚು ಮಾಡುವುದು. ಕೈಯಲ್ಲಿ ಹಣವಿಲ್ಲದೆ ಇದ್ದರೆ ಊಹಿಸಲು ಕೂಡ ಸಾಧ್ಯವಾಗುವುದು. ಎಲ್ಲರಿಗೂ ಹಣದ ಅವಶ್ಯಕತೆ ಇರುತ್ತದೆ. ಇನ್ನು ಸಂಸಾರದ ವಿಷಯಕ್ಕೆ ಬಂದಾಗ ತನ್ನನ್ನು ನಂಬಿ ಬಂದ ಹೆಂಡತಿಯ ಸಂಪೂರ್ಣವಾಗಿ ಜವಾಬ್ದಾರಿಯಾಗಿ ಗಂಡನ ಮೇಲೆ ಇರುತ್ತದೆ. ಅದೇ ರೀತಿ ಗಂಡನ ಬಗ್ಗೆ ನಿಜವಾದ ಪ್ರೀತಿಯ ಮೂಲಕ ಆರೈಕೆ ಮತ್ತು ಕಾಳಜಿ ವಹಿಸಬೇಕಾದ ಅನಿವಾರ್ಯತೆ ಹೆಂಡತಿಗೆ ಇರುತ್ತದೆ.
ಆದರೆ ಸಂಗಾತಿ ನಿಮ್ಮಿಂದ ಯಾವಾಗಲೂ ಹಣವನ್ನು ಕೇಳುತ್ತಿದ್ದರೆ ಅಥವಾ ಸುಖ ಸುಮ್ಮನೆ ಬೇಡದ ಕೆಲವೊಂದು ವಿಷಯಗಳಿಗೆ ಹಣವನ್ನು ದುರ್ಬಳಕೆ ಮಾಡುತ್ತಿದ್ದರೆ, ಇಲ್ಲಾಂದರೆ ತನ್ನ ಸಂಸಾರದವರಿಗೆ ಯಾವಾಗಲೂ ಹಣವನ್ನು ನೀಡುತ್ತಿದ್ದರೆ ಅದು ಸ್ವಾರ್ಥ ಸಂಬಂಧ ಎನ್ನುವ ಮುನ್ನು ಮುನ್ಸೂಚನೆ ಎಂದು ನೀವು ಅರ್ಥ ಮಾಡಿಕೊಳ್ಳಬಹುದು. ಒಂದು ವೇಳೆ ನೀವು ಈ ಸಮಯದಲ್ಲಿ ಹಣವನ್ನು ನಿಲ್ಲಿಸಿಬಿಟ್ಟರೆ ಆಗ ನಿಮ್ಮಿಬ್ಬರ ನಡುವೆ ಮಾತಿನ ಯುದ್ಧವೇ ನಡೆಯುತ್ತದೆ. ಅಲ್ಲಿಗೆ ಇದು ನಿಮ್ಮ ಸಂಗಾತಿಗೆ ನಿಮ್ಮ ಮೇಲೆ ಸ್ವಲ್ಪ ಕೂಡ ಪ್ರೀತಿ ಇಲ್ಲ ಎಂಬುದನ್ನು ಎತ್ತಿ ತೋರಿಸುತ್ತದೆ. ಕೇವಲ ದುಬಾರಿ ಗಿಫ್ಟ್ಗಳನ್ನು ಇಷ್ಟಪಡೋದು. ನಿಮ್ಮ ಕೈ ಹಿಡಿ ಕೈ ಹಿಡಿದಿರುವ ಸಂಗಾತಿ ಸಣ್ಣ ಸಣ್ಣ ವಿಚಾರದಲ್ಲೂ ಖುಷಿಪಡುವ ಸ್ವಭಾವದವರಾಗಿದ್ದರೆ ನಿಮ್ಮಂತಹ ಅದೃಷ್ಟವಂತರು ಬೇರೆ ಯಾರೂ ಇಲ್ಲ. ಏಕೆಂದರೆ ಇಲ್ಲಿ ನಿರ್ಮಲವಾದ ಮನಸ್ಸು ಹಾಗೂ ಶುದ್ಧವಾದ ಪ್ರೀತಿಯನ್ನು ಅವರಲ್ಲಿ ಕಾಣಬಹುದು. ಆದರೆ ನಿಮ್ಮ ಪರಿಸ್ಥಿತಿಯನ್ನು ಹಾಗೂ ನಿಷ್ಕಲ್ಮಶದ ಪ್ರೀತಿಯನ್ನು ಕೂಡ ಅರ್ಥ ಮಾಡಿಕೊಳ್ಳದೆ ನಿಮಗೆ ಆರ್ಥಿಕ ಹೊರೆ ಹೋಗುವ ಹಾಗೆ ನಿಮ್ಮ ಮೇಲೆ ಒತ್ತಡ ಹಾಕಿ ಕೇವಲ ದುಬಾರಿ ಎನಿಸುವ ಉಡುಗೊರೆಗಳನ್ನು ನಿಮ್ಮಿಂದ ಬಯಸುತ್ತಿದ್ದಾರೆ. ಆಕೆಗೆ ನಿಮಗಿಂತ ನಿಮ್ಮ ಹಣದ ಮೇಲೆ ವ್ಯಾಮೋಹ ಜಾಸ್ತಿ ಎಂದು ನೀವು ಅರ್ಥ ಮಾಡಿಕೊಳ್ಳಬಹುದು. ಯಾಕೆಂದರೆ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಳ್ಳುವವರು ಯಾವತ್ತಿಗೂ ಕೂಡ ಇಂತಹ ದುಬಾರಿ ಉಡುಗೊರೆಗಳ ಬೇಡಿಕೆಯನ್ನು ಇರುವುದಿಲ್ಲ. ಇಲ್ಲಿ ಅವರಿಗೆ ಕೇವಲ ಸುಖ ಸಂತೋಷ ಮಾತ್ರ ಮೊದಲ ಆದ್ಯತೆ ಆಗಿರುತ್ತದೆ. ಇದು ಕೂಡ ಯಾವುದೇ ಒಂದು ಒಳ್ಳೆಯ ಸಂಬಂಧದ ಲಕ್ಷಣವಲ್ಲ ಎಂದು ಅರ್ಥ ಮಾಡಿಕೊಳ್ಳಬಹುದು. ಸಮಸ್ಯೆಗಳ ಬಗ್ಗೆ ಸ್ವಲ್ಪವೂ ಗಮನವೇ ಇರುವುದಿಲ್ಲ. ನಿಜವಾದ ಗಂಡ ಗಂಡ ಹೆಂಡತಿ ಎಂದರೆ ಯಾರು ಎಂದು ಯಾರನ್ನಾದರೂ ಕೇಳಿದರೆ ಅವರಿಂದ ಬರುವ ಉತ್ತರ ಕಷ್ಟ ಸುಖಗಳಲ್ಲಿ ಸಮಭಾಗಿಯಾಗಿ ನಡೆಯುವವರು ಎಂದಾಗಿರುತ್ತದೆ. ಆದರೆ ಕೆಲ ಕೇವಲ ನಿಜವಾದ ಪ್ರೀತಿ ಮತ್ತು ನಂಬಿಕೆ ಇರುವ ಸಂಬಂಧಗಳಲ್ಲಿ ಮಾತ್ರ ಸಾಧ್ಯವಾಗುತ್ತದೆ. ಇಂತಹ ಸಂದರ್ಭ ಇಂತಹ ಸಂಬಂಧ ಮಾತ್ರ ದೀರ್ಘಕಾಲ ಉಳಿಯಲು ಸಾಧ್ಯವಾಗುತ್ತದೆ. ಆದರೆ ಯಾವ ಸಂದರ್ಭದಲ್ಲಿ ಒಂದು ವೇಳೆ ನೀವು ಬಯಸಿದ ಪ್ರೀತಿ ಮತ್ತು ಕಾಳಜಿ ನಿಮ್ಮ ಸಂಗಾತಿಯಿಂದ ನಿಮಗೆ ಸಿಗುತ್ತಿಲ್ಲ ಎನ್ ಎನಿಸುತ್ತದೆ ಅಥವಾ ಅವರು ಕೇವಲ ಅವರದೇ ಲೋಕದಲ್ಲಿ ಮುಳುಗಿರುತ್ತದೆ ಎಂದು ತೋರಿಸುತ್ತದೆ. ಅಂತಹ ಸಂದರ್ಭದಲ್ಲಿ ನೀವು ಎಚ್ಚರವಾಗುವುದು ಒಳ್ಳೆಯದು. ಇಲ್ಲವೆಂದರೆ ಸಂಪೂರ್ಣವಾಗಿ ನಿಮ್ಮ ಜೀವನ ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ಆಗುತ್ತದೆ. ಫ್ರೆಂಡ್ಸ್, ಅರ್ಥ ಆಯ್ತಾ ಈ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.